ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, ನಮ್ಮ ಸುಧ್ಯಾನ ವಾಹಿನಿಗೆ ಆತ್ಮೀಯ ಸ್ವಾಗತ. ಮಹಾಭಾರತದ ಪಾತ್ರ ಸಂಗತಿಗಳಲ್ಲಿ ಈ ದಿನ ಅಶ್ವತ್ಥಾಮ ಇಪ್ಪತ್ತೆರಡನೇ ಪಾತ್ರದ ಬಗ್ಗೆ ಸಣ್ಣ ಮಾಹಿತಿ. ದ್ರೋಣ ಕೃಪೆಯರ ಏಕೈಕ ಪುತ್ರ ಅಶ್ವತ್ಥಾಮ. ಹುಟ್ಟಿದ ಕೂಡಲೇ ಉಚ್ಚೈಶ್ರವಸ ಎಂಬ ದೇವೇಂದ್ರನ ಕುದುರೆಯಂತೆ ಅರಚಿದ್ದರಿಂದ ಇವರಿಗೆ ಅಶ್ವತ್ಥಾಮ ಎಂಬ ಹೆಸರು ಬಂದಿದೆ. ಮಹಾಸಿಡುಕ, ತುಂಬ ಕ್ರೂರಿ, ಮಹಾ ತೇಜಸ್ವಿಯಾದರೂ ವೀರನಾದರೂ ತನ್ನ ಘನತೆಗೆ ತಕ್ಕಂತೆ ನಡೆದುಕೊಳ್ಳದ ಆರೋಪಕ್ಕೆ ಗುರಿಯಾದವನು. ಮಹಾಭಾರತ, ಪಂಪ, ರನ್ನ, ಕುಮಾರವ್ಯಾಸರ ಭಾರತಗಳು ಮತ್ತು ಬಿ ಎಂ ಶ್ರೀಯವರ ಅಶ್ವತ್ಥಾಮನ ನಾಟಕ ಮತ್ತು ಅದರ ಪೀಠಿಕೆಗಳು ಇವನ ಪರಿಚಯವನ್ನು ಸಮಗ್ರವಾಗಿ ಮಾಡಿಕೊಡುತ್ತದೆ. ಕೌರವರ ಜೊತೆಯಲ್ಲೇ ಬೆಳೆದನಾದುದರಿಂದ ಅವರ ಚಿಂತನೆಯ ಒಂದು ಭಾಗವು ಇವನಲ್ಲಿ ಸೇರಿಕೊಂಡಿದ್ದಂತೆ ಕಾಣುತ್ತದೆ. ಅಶ್ವತ್ಥಾಮ ವಿದ್ಯಾನಿಪುಣ, ಮಹಾಸಾಧಕ, ಅಪರಶಂಕರ ಎಂದೂ ಹೇಳುತ್ತಾರೆ. ಉಗ್ರ ತಪಸ್ಸು ಹೋಮಗಳಿಂದ ಶಿವನನ್ನು ಮೆಚ್ಚಿಸಿದವನು, ಉಗ್ರ ದೇವತೆಗಳನ್ನು ವಶಪಡಿಸಿಕೊಂಡವನು. ತಂದೆಯ ಬಗೆಗೆ, ವಂಶದ ಬಗೆಗೆ ಬಹಳ ಹೆಮ್ಮೆ ಉಳ್ಳವ. ಕಡು ಬಲ ಬಡತನದಿಂದ ಶ್ರೀಮಂತಿಕೆಗೆ ಏರಿದವನು. ಬ್ರಹ್ಮ ತೇಜಸ್ಸು, ಕ್ಷಾತ್ರ ತೇಜಸ್ಸು ಎರಡರ ಘರ್ಷಣೆಯಲ್ಲಿ ನಲುಗಿ ಹೋದವನು. ಅಶ್ವತ್ಥಾಮ ಬಾಲಕನಾಗಿದ್ದಾಗ ಬಡತನದಿಂದ ನರಳುತ್ತಿದ್ದ ಕೃಪೆಯು ಅಕ್ಕಿ ಹಿಟ್ಟನ್ನು ನೆನೆಸಿ ನೀರಲ್ಲಿ ನೆನೆಸಿ ಹಾಲು ಎಂದು ಕುಡಿಸಿದ ಘಟನೆ ನಡೆಯುತ್ತದೆ. ಈ ದೃಶ್ಯ ದ್ರೋಣರ ಮನಸ್ಸನ್ನು ಕಲಕಿತ್ತು. ಕೌರವ ಗುಂಪಿನ ಆಪ್ತ ಸ್ನೇಹಿತನಾದ ಅಶ್ವತ್ಥಾಮನು ಕೌರವನಿಗೆ ಉಳಿದ ದುಷ್ಟಕೂಟದವರಂತೆ ಕೆಟ್ಟ ಸಲಹೆಗಳನ್ನು ಕೊಡದಿದ್ದರೂ ಕೌರವರ ಗುಂಪಿನ ಕುಟಿಲ ತಂತ್ರಗಳನ್ನು ವಿರೋಧಿಸದೆ ತಟಸ್ಥನಾಗಿಯೇ ಉಳಿದವನು. ಕೌರವ ಪಡೆಯಲ್ಲಿ ಕರ್ಣನನ್ನು ಕಂಡರೆ ಈತನಿಗೆ ಆಗುತ್ತಿರಲಿಲ್ಲವೆಂಬುದು ಅನೇಕ ಸಂದರ್ಭಗಳಲ್ಲಿ ಬೆಳಕಿಗೆ ಬರುತ್ತದೆ. ಮಹಾಭಾರತ ಯುದ್ಧದಲ್ಲಿ ಮಾತ್ರ ಈತ ಅದ್ಭುತವಾಗಿ ಹೋರಾಡಿದ್ದಾನೆ. ಸದಾ ಕೌರವರ ಮತ್ತು ದ್ರೋಣರ ಬೆಂಗಾವಲಿಗೆ ನಿಂತಿದ್ದ. ತನ್ನ ತಂದೆ ದ್ರೋಣರು ಧರ್ಮರಾಜನ ಸುಳ್ಳಿನಿಂದ ಸತ್ತನೆಂದು ಧೃಷ್ಟದ್ಯುಮ್ನನು ನಿಶ್ ನಿಶಸ್ತ್ರೀಯನಾಗಿದ್ದ ತನ್ನ ತಂದೆಯನ್ನು ಕ್ರೂರವಾಗಿ ಕೊಂದನೆಂದು ಕೆರಳಿ ನಿಲ್ಲುತ್ತಾನೆ. ನಾರಾಯಣಾಸ್ತ್ರವನ್ನು ಬಳಸಿ ಪಾಂಡವ ಸೇನೆ ತಲ್ಲಣಗೊಳ್ಳುವಂತೆ ಮಾಡುತ್ತಾನೆ. ಆದರೆ ಕೃಷ್ಣನಂಥ ಪ್ರತಿಭಾವಂತ ಯುದ್ಧತಂತ್ರಗಾರನ ಮುಂದೆ ಅವನ ಆಟ ನಡೆಯಲಿಲ್ಲ. ಹೀಗಾಗಿ ಅವನ ಬ್ರಹ್ಮಶಿರೋಸ್ತ್ರ ಇಷಿಕಾಸ್ತ್ರಗಳೆಲ್ಲ ವ್ಯರ್ಥವಾಗುತ್ತದೆ. ಪಾಂಡವ ಸಂತಾನವಾಗಿ ಉತ್ತರೆಯ ಗರ್ಭದಲ್ಲಿ ಬೆಳೆಯುತ್ತಿದ್ದ ಕೊನೆಯ ಕುಡಿಯನ್ನು ಚಿವುಟಿ ಹಾಕಲು ಅವನು ಮಾಡಿದ ಪ್ರಯತ್ನವು ಕೃಷ್ಣನಿಂದಾಗಿ ವ್ಯರ್ಥವಾಗುತ್ತದೆ. ಬರಿಯ ಸೇಡಿನ ಭಾವನೆಗಳೇ ಅಶ್ವತ್ಥಾಮನ ಅಂತರಂಗದಲ್ಲಿ ತುಂಬಿಕೊಂಡಿದ್ದುದರಿಂದ ಕೌರವನ ಹತ್ಯೆಯಾದ ರಾತ್ರಿ ಅಶ್ವತ್ಥಾಮನು ಗೂಬೆಯಿಂದ ಸ್ಫೂರ್ತಿ ಪಡೆದು ಪಾಂಡವರ ಪಾಳೆಯಕ್ಕೆ ನುಗ್ಗಿ ಧೃಷ್ಟದ್ಯುಮ್ನನನ್ನು, ಉಪಪಾಂಡವರನ್ನು ಬರ್ಬರವಾಗಿ ಕೊಲ್ಲುತ್ತಾನೆ. ಸೇನೆಯವರನ್ನಿರಲಿ, ದನಕರು ಕುದುರೆಗಳನ್ನೂ ತಿವಿದು ಕೊಲ್ಲುತ್ತಾನೆ. ಉತ್ತರೆಯ ಗರ್ಭವನ್ನು ಸೀಳುವ ಪ್ರಯತ್ನ ಮಾಡುತ್ತಾನೆ. ಎಲ್ಲ ರಂಗಗಳಲ್ಲಿ ಸೋಲನ್ನು ಅನುಭವಿಸಿ ಕೊನೆಗೆ ಪಾಂಡವರ ಪ ಪರಿಹಾಸಕ್ಕೆ ಗುರಿಯಾಗಬೇಕಾಗುತ್ತದೆ. ಹೀಗೆ ಯಾರಿಗೂ ಪ್ರಯೋಜನವಾಗದಂತೆ ಬದುಕಿದ ಅಶ್ವತ್ಥಾಮನು ತನ್ನ ಬದುಕನ್ನು ವ್ಯರ್ಥಗೊಳಿಸಿಕೊಂಡದ್ದು ಒಂದು ದುರಂತ. ಮುಂದಿನ ಕಾಲಕ್ಕೆ ಅವನೇ ವ್ಯಾಸನಾಗುತ್ತಾನೆಂಬ ಪ್ರತೀತಿ ನಮ್ಮ ಐತಿಹ್ಯದಲ್ಲಿದೆ. ಯುದ್ಧ ಸಮಯದಲ್ಲಂತೂ ಪರಿಸ್ಥಿತಿ ಅವನ ಪಾಲಿಗೆ ಬಿರುಗಾಳಿಯಾದದ್ದು ದೌರ್ಭಾಗ್ಯ ಎನ್ನಬೇಕು. ಮಹಾಭಾರತ ಯುದ್ಧದಲ್ಲಿ ಕೌರವರ ಪಡೆಯಲ್ಲಿದ್ದು ಸಾಯದೇ ಉಳಿದುಕೊಂಡ ಕೆಲವರಲ್ಲಿ ಅಶ್ವತ್ಥಾಮನೂ ಒಬ್ಬ. ಇವನೊಬ್ಬ ಚಿರಂಜೀವಿ ಎಂಬ ಪ್ರತೀತಿಯಿದೆ. ಉಪಪಾಂಡವರನ್ನು ಕೊಲ್ಲುವುದರಲ್ಲಿ ಅಶ್ವತ್ಥಾಮನು ಹೇಗೆ ಯಶಸ್ವಿಯಾದ ಎಂಬ ಪ್ರಶ್ನೆಗೆ ಶ್ರೀಕೃಷ್ಣನು ಅದು ಮಹಾದೇವನ ಕೃಪೆ ಎನ್ನುತ್ತಾನೆ. ಅಶ್ವತ್ಥಾಮನು ಚಿರಂಜೀವಿ ಎಂಬುದು ನಿಜ. ಆದರೆ ಮೂರು ಸಾವಿರ ವರ್ಷಗಳ ಆಯುಸ್ಸುಳ್ಳ ಆತನು ಯಾರೊಂದಿಗೂ ಮಾತನಾ ಮಾತನಾಡಲಾಗದೆ ನರಳಿದ. ಎಲ್ಲ ಬಗೆಯ ರೋಗಗಳಿಂದ ಸಂಕಟಪಟ್ಟ. ಎಲ್ಲ ರೋಗಗಳಿಂದ ಕಾಪಾಡುವ ತಲೆಮಣಿ ಅವನಿಗಿದ್ದರೂ ಅದನ್ನು ಭೀಮನು ಕಿತ್ತು ದ್ರೌಪದಿಗೆ ನೀಡಿದ್ದರಿಂದ ಆ ಅಶ್ವತ್ಥಾಮನು ಹೀಗಾದನೆಂದು ಕೃಷ್ಣ ಹೇಳುತ್ತಾನೆ. ಲೋಕಮಾನ್ಯ ವೀರರಾದ ದ್ರೋಣರ ಮಗನಾಗಿಯೂ ಮಹಾ ಪ್ರತಿಭಾವಂತನಾಗಿಯೂ ಇದ್ದ ಅಶ್ವತ್ಥಾಮನು ತನ್ನ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳಲು ಸಾಧ್ಯವಾಗದುದಕ್ಕೆ ಕೌರವರ ಕಡೆಯವರ ನಿರ್ಲಕ್ಷ್ಯವೇ ಕಾರಣವಾದದ್ದು ಒಂದು ದುರದೃಷ್ಟಕರ ಸಂಗತಿಯಾಗಿದೆ. ಹಾಗೂ ಅವರು ವಹಿಸಿಕೊಂಡ ಪಕ್ಷ ಅಷ್ಟು ಕೆಟ್ಟದಾಗಿತ್ತೆಂದರೆ ತಪ್ಪಾಗಲಾರದು. ಇವಿಷ್ಟು ಅಶ್ವತ್ಥಾಮನ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ನಮ್ಮ ಸುಧ್ಯಾನಕ್ಕೆ ನಿಮ್ಮ ಬೆಂಬಲವಿರಲಿ. ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಧನ್ಯವಾದಗಳು.